ನಮಸ್ತೆ. ಅಂಚೆಗೆ ಹೋಗದ ಪತ್ರ ಪುಸ್ತಕದಿಂದ ನಮ್ಮ ಮುಂದಿನ chapter ನ ಹೆಸರು ಪ್ರತಿ ಉತ್ತಮ ಮನುಷ್ಯನಿಗೆ ಧನಿಕನಾಗುವ ನೈತಿಕ ಜವಾಬ್ದಾರಿ ಇರುತ್ತದೆ. ಅಂದರೆ ನೀವು ಒಳ್ಳೆಯವರಾಗಿದ್ದರೆ ಮೊದಲು ಫಸ್ಟು ನೀವು ಪ್ರಶ್ನೆ ಮಾಡ್ಕೊಳ್ಳಿ, ನಾನು ಒಳ್ಳೆಯವಳ ಕೆಟ್ಟವಳ ಅಂತ. ಒಳ್ಳೆಯವಳು ಕೆಟ್ಟವಳು ಅಂದರೆ ಏನು ಅಂತ ಮುಂದೆ ನೋಡೋಣ, ನಮ್ಮ ಮನಸ್ಸು ಯಾವ ಥರ ಇದೆ ಅಂತ. ಒಳ್ಳೆ ಮನುಷ್ಯರಿಗೆ ಶ್ರೀಮಂತರಾಗುವಂತಹ ಮಾರಲ್ ಜವಾಬ್ದಾರಿ ಇದ್ದೇ ಇದೆ, ನೈತಿಕ ಜವಾಬ್ದಾರಿ ಅದು ನಮ್ಮ ಫೌಂಡೇಶನ್ ಅಥವಾ ನಾವು ಆಗಲೇಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅದೊಂದು ರೆಸ್ಪಾನ್ಸಿಬಿಲಿಟಿ ಅಂತ ಹೇಳ್ತಾ ಇದ್ದಾರೆ. ಶ್ರೀಮಂತರಾಗೋದು ನಿಮ್ಮ ರೆಸ್ಪಾನ್ಸಿಬಿಲಿಟಿ ಅದು ಅಂತ ಹೇಳ್ತಾ ಇದ್ದಾರೆ. ಆದರೆ ಯಾಕೆ ಈ ಥರ ಆಗ್ತಾ ಇಲ್ಲ ಅನ್ನೋದನ್ನು ತುಂಬ ಚೆನ್ನಾಗಿ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ನಿಜವಾಗ್ಲೂ ನಾನು ಕೂಡ ದುಡ್ಡಿನ ಬಗ್ಗೆ ಹೀಗೆ ಅಂದ್ಕೊಂಡಿದ್ದೆ, ಬಟ್ ಖಂಡಿತ ಮಹತ್ರೆ ಅವರ ಒಂದು ಟ್ರೈನಿಂಗ್ನ ನಾನು ಕೇಳಿದಾಗ ನನಗೆ ರಿಯಲೈಸ್ ಆಗಿದ್ದು, ಹೌದಲ್ವಾ, ಈ ಥರ ನಾನು ಯಾಕೆ ಯೋಚನೆ ಮಾಡಿಲ್ಲ ಅಂತ. ಸೊ ನಂತರನೇ ತುಂಬ ಜನ ಇರ್ತಾರೆ, ಈಗ ಹೇಳ್ಬೇಕಾದ್ರೆ ಗೊತ್ತಾಗುತ್ತೆ ನೋಡಿ. ಸೊ ಹೇಗೆ ಅಂದರೆ, ಸಾಮಾನ್ಯವಾಗಿ ಒಳ್ಳೆಯವರ ಒಂದು ಸಮಸ್ಯೆ ಏನಂತೆ ಅಂದರೆ ಏನು ಗೊತ್ತಾ, ಒಳ್ಳೆಯವರ ಸಮಸ್ಯೆ ಏನಂದರೆ ಅವರು ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಆಗಿಬಿಡ್ತಾರಂತೆ, ಸ್ವಯಂ ತೃಪ್ತರು. ಅಂದರೆ ಏನಿದೆ ಅಷ್ಟೇ ಸಾಕಪ್ಪ ಅಂತ ತೃಪ್ತಿ ಆಗಿಬಿಡ್ತಾರಂತೆ. ಒಂಥರ ಸಮಾಧಾನ ಜೀವನ ನಡೆಸಿದ್ರೆ ಸಾಕಪ್ಪ, ಯಾಕೆ ಬೇಕು ಅಂತ ಸುಮ್ಮನೆ ಆಗ್ಬಿಡ್ತಾರಂತೆ. ನನ್ನ ಅನುಕೂಲ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊಂಡ್ಬಿಡ್ತೀನಪ್ಪ, ನಾನು ಯಾಕೆ ಸುಮ್ಮನೆ ದೊಡ್ಡ ಶ್ರೀಮಂತರಾಗಬೇಕು, ಅದೆಲ್ಲ ನನಗೆ ಬೇಕಾಗಿಲ್ಲ ಅಂತ ಅವರು ಅದನ್ನು ನೆಗ್ಲೆಕ್ಟ್ ಮಾಡ್ತಾರಂತೆ. ಸೊ ತುಂಬ ದುಡ್ಡು ಮಾಡಿಬಿಟ್ರೆ ನಮ್ಮ ನೆಮ್ಮದಿ ಹಾಳಾಗ್ಬಿಡುತ್ತೆ ಅಂತೆಲ್ಲ ಅಂದ್ಕೊಂಬಿಟ್ಟು ಅವರು ರಿಸ್ಟ್ರಿಕ್ಷನ್ ಮಾಡ್ಕೋತಾರಂತೆ ದುಡ್ಡನ್ನು ಸಂಪಾದನೆ ಮಾಡೋದ್ರಲ್ಲಿ. ಯಾರು ಒಳ್ಳೆಯವರು, ಉತ್ತಮ ಮನುಷ್ಯರ ಸಮಸ್ಯೆ ಇದು ಅಂತ ಹೇಳ್ತಾ ಇದ್ದಾರೆ. ಸೊ ಒಂದು ರೋಡಲ್ಲಿ 100 ರೂಪಾಯಿ ಬಿದ್ದಿದೆ, ಆ 100 ರೂಪಾಯಿನ ನೀವು ನೋಡ್ತೀರಾ, ನೋಡ್ಬಿಟ್ಟು ನೀವೇನು ಮಾಡ್ತೀರಾ, ಅದನ್ನು ದಾಟ್ಕೊಂಬಿಟ್ಟು ಇದು ನನ್ನ ಹಣ ಅಲ್ಲ, ನಂದು ಅಲ್ಲದೆ ಇರೋದನ್ನು ನಾನು ಮುಟ್ಟಲ್ಲ ಅಂತ ಹೋಗ್ತೀವಿ. ಎಷ್ಟು ಒಳ್ಳೆಯವರಲ್ವಾ ನಾವು, ನಮಗೆ ಹಾಂ ನಾನು ಎಷ್ಟು ಒಳ್ಳೆ ಕೆಲಸ ಮಾಡಿದ್ದೀನಿ ಅಂತ ನನಗೆ ಅನಿಸುತ್ತೆ. ನಾವು ಯಾರಿಗಾದ್ರೂ ಹೇಳಿದಾಗ ಅವರೂ ಬಿಡು ಅವ್ನು ತುಂಬ ಒಳ್ಳೆಯವನು ಅಂತ ಅವರು ಅಂದ್ಕೊಳ್ತಾರೆ. ಇನ್ನು ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಬಿದ್ದಿರೋ ದುಡ್ಡು, ಸಿಕ್ಕಿರೋ ದುಡ್ಡನ್ನ ನಾವು ಕದಿಬಾರ್ದು ಅನ್ನೋದಕ್ಕೋಸ್ಕರ ದೊಡ್ಡವರು ಕೆಲವೊಂದೆಲ್ಲ ಹೇಳಿರ್ತಾರೆ. ನನಗೆ ಸಿಕ್ಕಿದ್ರಲ್ಲಿ ನಮ್ಮಮ್ಮ ಹೇಳಿದ ನೆನಪಿದೆ, ಯಾರ್ದಾದ್ರೂ ದುಡ್ಡು ಸಿಕ್ಕಿದ್ರೆ ಅದನ್ನು ದೇವಸ್ಥಾನದ ಉಂಡಿಗೆ ಹಾಕ್ಬಿಡಬೇಕು, ನಂಗೆಲ್ಲ ತಗೋಬಾರ್ದು, ಬಳಸಬಾರ್ದು ಅಂತ ನಮ್ಮಮ್ಮ ಹೇಳಿದರು. ನಾನು ಅದನ್ನೇ ಫಾಲೋ ಮಾಡಿದ್ದೀನಿ, ತುಂಬ ಸಲ ಫಾಲೋ ಮಾಡಿದ್ದೀನಿ. ಬಟ್ ಯಾವಾಗ ನನಗೆ ಒಂದು ಮೆಚ್ಯೂರಿಟಿ ಬಂತು through the life knowledge, life education, ಆಗ ನನಗೆ ಅನಿಸಿದ್ದೇನಂತ ಅಂದರೆ, ಆ ದುಡ್ಡು ನಂಗೆ ಸಿಕ್ತಲ್ವಾ, ನಾನು ದೇವಸ್ಥಾನದ ಹುಂಡಿಗೆ ಹಾಕೋದ್ರ ಬದಲು ಒಂದು ಸ್ವಲ್ಪ ಚಾಕ್ಲೇಟ್ಸೋ ಬಿಸ್ಕೆಟ್ಸೋ ಏನಾದರೂ ತೊಗೊಂಡು ನಾನು ಪ್ರಾಣಿಗಳಿಗೆ ಹಾಕ್ಬೋದು, ನಾಯಿಗೆ ಹಾಕ್ಬೋದು, ಅಥವಾ ನಾನು ಆ ದುಡ್ಡನ್ನು ತೊಗೊಂಡು ಅದರಿಂದ ಏನು ಬರುತ್ತೆ, ಎಷ್ಟು ಬಂದಿದೆ ಅಷ್ಟರಲ್ಲಿ ಮಕ್ಕಳುಗಳಿಗೆ ಯಾರಿಗೂ ಚಾಕ್ಲೇಟ್ ಕೊಡಿಸ್ಬೋದು, ಏನಾದರೂ ನನಗೇನು ಸಿಕ್ಕಿದೆ ಅದಕ್ಕೆ ತಕ್ಕಂತೆ ನಾನೇನಾದರೂ ಮಾಡ್ಬೋದಲ್ವಾ, ಆ ಭಗವಂತನ ಹೆಸರಲ್ಲೇ ಮಾಡೋಣ, ಸಿಕ್ಕಿದೆ ನನಗೆ, ಈ ದುಡ್ಡು ಕಳ್ಕೊಂಡಿರೋರ್ಗೂ ಒಳ್ಳೇದಾಗ್ಲಪ್ಪ ಅಂತ ಒಂದು ಪ್ರೇಯರ್ ಮಾಡಿ ಮಾಡ್ಬೋದಲ್ವಾ ಅನ್ನೋ ಒಂದು ಥಾಟ್ ಬಂತು ನನಗೆ. ಅವತ್ತಿಂದ ನನಗೆ ದುಡ್ಡು ಸಿಕ್ಕರೆ ನಾನು ಹಾಗೆ ಮಾಡೋದು. ಓಕೆ, ಸೊ ಇರೋದನ್ನು ಹೇಳ್ತಾ ಇದ್ದೀನಿ, ನಾನು ತೊಗೊತೀನಿ. ದುಡ್ಡು ಸಿಕ್ಕಿದ್ರೆ ನಾನು ಹಾಗೆ ಹೋಗಲ್ಲ, ನಾನು ತೊಗೊತೀನಿ, ಯಾಕಂದರೆ ನನಗಿದು ಅರ್ಥ ಆಗಿದೆ. ಸೊ ಅದಕ್ಕೆ ಅವ್ರು ಏನು ಹೇಳ್ತಾರೆ ಅಂದರೆ, ಇದು ನಂದಲ್ಲ ಅಂದ್ಬಿಟ್ಟು ನಾವು ದಾಟ್ಬಿಟ್ಟು ಮುಂದಕ್ಕೆ ಹೋಗ್ಬಿಡ್ತೀವಿ, ಏನೋ ಒಳ್ಳೆ ಕೆಲಸ ಮಾಡಿದೆ ಅಂತ. ಆ ದುಡ್ಡನ್ನು ನೀನು ಬಿಟ್ಟು ಹೋಗ್ತೀಯ, ಬಟ್ ಇನ್ನೊಬ್ಬರು ತೊಗೊಂಡೇ ತೊಗೊಳ್ತಾರಲ್ವಾ. ಆ ಇನ್ನೊಬ್ಬರು ಫಾರ್ ಎಕ್ಸಾಂಪಲ್ ಕೆಟ್ಟವರಾಗಿದ್ರು ಅಂತ ಅಂದ್ಕೊಳ್ಳೋಣ. ಸೊ ಅವ್ರು ಏನು ಮಾಡ್ತಾರೆ, ಅದನ್ನು ತಗೊಂಡು ಅವರು ಅದನ್ನು ಹಾನಿಕಾರಕ ಒಂದು ಉದ್ದೇಶಕ್ಕೆ ಉಪಯೋಗಿಸ್ಕೊಳ್ತಾರೆ. ಏನೇನಕ್ಕೆ ಉಪಯೋಗಿಸ್ಕೊಳ್ತಾರೆ ಅದನ್ನು? ಆದರೆ ನೀವು ತಗೊಂಡಿದ್ರೆ ನೀವು ಅದನ್ನು ಅಟ್ಲೀಸ್ಟ್ ಏನಾದರೂ ಒಂದು ಬಡವ್ರಿಗೇನೋ ಕೊಡೋದಕ್ಕಾದರೂ ಬಳಸ್ಬೋದಿತ್ತಲ್ವಾ ಅಂತ ಹೇಳ್ತಿದ್ದಾರೆ. ಒಳ್ಳೆಯವರು ಸಮಸ್ಯೆನೇ ಅದು ನಮ್ದಲ್ಲ ಅಂತ ಸುಮ್ಮನಿರ್ತಾರೆ, ಬಟ್ ಸಿಕ್ಕೋದನ್ನು ಅವ್ರು ಬಳಸ್ಕೊಂಡ್ರೆ ಒಳ್ಳೆತನಕ್ಕೆ ಬಳಸ್ಕೋತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಹೀಗೇನೆ ಹೇಗೆ ಅಂತ ಅಂದರೆ, ನಾವು ಒಂದು ದೇಶದಲ್ಲಿ ಶ್ರೀಮಂತರು, ಓಕೆ, ತುಂಬ ಉತ್ತಮ ಮನುಷ್ಯರ ಹತ್ರ ತುಂಬ ದುಡ್ಡಿದ್ರೆ ಅದು ಒಳ್ಳೆಯ ಕೆಲಸಗಳಿಗೆ ಉಪಯೋಗ ಬರುತ್ತೆ. ಅದೇ ಖದೀಮರ ಹತ್ರ ಆ ದುಡ್ಡು ಸೇರಿಕೊಂಡ್ರೆ ಅದು ನಮ್ಮ ಒಂದು ಸಂಪನ್ಮೂಲನೇ ಹಾಳು ಮಾಡಿಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಏನಾಗುತ್ತೆ ಅಂದರೆ, ಸಂಪತ್ತು, ಓಕೆ, ತುಂಬ ಹಣ ಒಳ್ಳೆಯ ಮನುಷ್ಯರ ಹತ್ರ ಇದ್ದರೆ ಏನೇನಾಗಬಹುದು ಅಂದರೆ, ಜಗತ್ತಿನ ನಿರ್ಮಾಣಕ್ಕೆ ಅದನ್ನು ವಿನಿಯೋಗಿಸ್ಬೋದು. ಹೇಗೆ ಅಂತ ಬಂದಾಗ, ಫಾರ್ ಎಕ್ಸಾಂಪಲ್ ಶಾಲೆಗಳನ್ನು ನಿರ್ಮಾಣ ಮಾಡ್ಬೋದು, ಪರಿಸರವನ್ನು ಸುಧಾರಣೆ ಮಾಡ್ಬೋದು, ಏನು ಯಾರಿಗಾರು ಓದೋಕ್ಕೆ ಸಹಾಯ ಮಾಡ್ಬೋದು, ಬಡವ್ರಿಗೆ ನಾವು ಹೆಲ್ಪ್ ಮಾಡ್ಬೋದು, ಹಾಸ್ಪಿಟಲ್ಸ್ನ ಕಟ್ಟಿಸ್ಬೋದು, ಅಥವಾ ವೈದ್ಯಕೀಯಕ್ಕೆ ನಾವೇನಾದರೂ ಒಂದು ಮೆಡಿಕಲ್ ಸಂಬಂಧಪಟ್ಟಂಗೆ ಏನಾದರೂ ಒಂದು ಉಪಯೋಗ ಮಾಡ್ಬೋದು, ಊಟ ಹಾಕಿಸ್ಬೋದು, ಎಷ್ಟೊಂದು ಕೆಲಸ ಮಾಡ್ಬೋದಲ್ವಾ. ಉತ್ತಮ ಮನುಷ್ಯನ ಬಳಿ ಹೆಚ್ಚು ಹಣ ಸೇರಿದ್ರೆ, ಹೆಚ್ಚು ಸಂಪತ್ತನ್ನು ಆ ವ್ಯಕ್ತಿ ಸಂಪಾದನೆ ಮಾಡಿದ್ರೆ ಅದು ಎಷ್ಟು ಒಳ್ಳೆಯ ಕಾರ್ಯಗಳಿಗೆ ಬಳಕೆಗೆ ಬರುತ್ತೆ ಅಂತ ಹೇಳ್ತಿದ್ದಾರೆ. ಇವತ್ತು ನಾವು ಆ ಥರದ್ದು ಎಷ್ಟು ಜನ ನೋಡಿಲ್ಲ. ಸುಧಾಮೂರ್ತಿಯವರಾಗಿರ್ಬೋದು, ಟಾಟಾ ಆಗಿರ್ಬೋದು, ತುಂಬ ಜನ ಇದ್ದಾರೆ ಆ ಥರ. ಪುನೀತ್ ರಾಜ್ಕುಮಾರ್ ಸರ್ ಆಗಿರ್ಬೋದು, ಇನ್ನೂ ಸಾಕಷ್ಟು ಸೆಲೆಬ್ರಿಟೀಸ್ಗಳು ಗೊತ್ತಿಲ್ಲ ನಮಗೆ, ಆದರೆ ಅವರೂ ಕೂಡ ಕಾಣದೇ ಇರೋ ರೀತಿ ಸಾಕಷ್ಟು ಸಹಾಯಗಳನ್ನು ಸಮಾಜಕ್ಕೆ ಮಾಡ್ತಾ ಇದ್ದಾರೆ. ಯಾಕಂದರೆ ಅವರೆಲ್ಲರಲ್ಲೂ ಒಳ್ಳೆ ಗುಣಗಳಿದೆ, ಅವ್ರ ಹತ್ರ ದುಡ್ಡಿದೆ, ಅವರದನ್ನು ಚೆನ್ನಾಗಿ ಒಳ್ಳೆಯತನಕ್ಕೆ ಒಳ್ಳೆಯ ರೀತಿಯಲ್ಲಿ ಬಳಸ್ಕೊಳ್ತಾ ಇದ್ದಾರೆ. ಸೊ ಹಾಗಾಗಿ ಒಳ್ಳೆಯವರು ಶ್ರೀಮಂತರಾಗಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಶ್ರೀಮಂತರ ಆಗೋದು ಅವರ ಜವಾಬ್ದಾರಿ ಅಂತ ಹೇಳ್ತಿದ್ದಾರೆ. ನೀವೇ ಯೋಚನೆ ಮಾಡಿ, ಮದರ್ ತೆರೇಸಾ ಹತ್ರ ತುಂಬ ದುಡ್ಡಿದ್ರೆ ಅವರು ಏನು ಮಾಡ್ತಾಯಿದ್ರು? ಅದೇ ಒಸಾಮಾ ಬಿನ್ ಲಾಡನ್ ಹತ್ರ ತುಂಬ ದುಡ್ಡು ಬಂದರೆ ಅವ್ರೇನು ಮಾಡ್ತಾಯಿದ್ರು? ಇವೆರಡರಲ್ಲೇ ನಾವು ತಿಳ್ಕೊಬೇಕು, ನಾವು ಒಳ್ಳೆಯವರಾಗಿದ್ದರೆ ನಾವು ಶ್ರೀಮಂತರು ಆಗಲೇಬೇಕು ಅಂತ. ಸೊ ಇಲ್ಲೇನಂತ ಅಂದರೆ, ಇವರು ಒಂದು ನನ್ನ ಕಡೆಯಿಂದ ಒಂದು ಕರೆ ಕೊಡ್ತಾ ಇದ್ದೀನಿ ಅಂತ ಅಂದ್ಕೊಳ್ಳಿ, ಪರವಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಶ್ರೀಮಂತ ಜನರ ಸಮುದಾಯನ ನಾವು ಹೆಚ್ಚು ಮಾಡಬೇಕು ಅಂದರೆ ಉತ್ತಮ ಮನುಷ್ಯರನ್ನು, ಒಂದು ಒಳ್ಳೆ ಮೆಂಟ್ಯಾಲಿಟಿ ಇಟ್ಕೊಂಡಿರುವಂತಹ ಒಂದು ಮನುಷ್ಯರು, ಒಂದು ಸಮುದಾಯ, ಕಮ್ಯುನಿಟಿ ಕಟ್ಟಬೇಕು, ರಿಚ್ ಕಮ್ಯುನಿಟಿ, ಶ್ರೀಮಂತ ಕಮ್ಯುನಿಟಿ ಕಟ್ಟಬೇಕು. ನಾವು ನಮ್ಮ ಪ್ರಜ್ಞೆಯನ್ನು ಬಳಸ್ಕೊಂಡು ಜನರಿಗೆ ಒಳ್ಳೆಯದನ್ನು ಮಾಡಬೇಕು. ಇದು ದುಷ್ಟಶಕ್ತಿಗಳ ಕೈಲಿ ಸೇರಿಕೊಂಡ್ರೆ ಏನಾಗುತ್ತೆ ಅಂದರೆ ಬಾಂಬ್ ಎಸೆಯೋದಕ್ಕೋ ಅಥವಾ ಮತೀಯ ಗಲಭೆಗಳಿಗೋ ಅಥವಾ ಜನರ ಹತ್ಯೆಗೋ ಅದನ್ನು ಬಳಸ್ಕೊಂಡ್ಬಿಡ್ತಾರೆ. ಅವರಿಗೆ ನೋಟುಗಳು ಜಾಸ್ತಿ ಸಿಗದೇ ಇರೋ ಹಾಗೆ ನೀವು ಹೆಚ್ಚು ಶ್ರೀಮಂತರಾಗಬೇಕು ಒಳ್ಳೆಯವರಾಗಿದ್ದರೆ ಅಂತ ಹೇಳ್ತಾ ಇದ್ದಾರೆ. ಸೊ ಫೈನಲಿ ಅವ್ರು ಹೇಳ್ತಿರೋದೇನೆಂದರೆ, ಉತ್ತಮ ಅಂದರೆ ಪ್ರತಿ ಉತ್ತಮ ಮನುಷ್ಯನಿಗೆ ಧನಿಕನಾಗುವ ನೈತಿಕ ಜವಾಬ್ದಾರಿ ಇರುತ್ತದೆ. ಒಳ್ಳೆ ವ್ಯಕ್ತಿ ನೀವಾಗಿದ್ದರೆ ನಿಮ್ಮ ಮಾರಲ್ ರೆಸ್ಪಾನ್ಸಿಬಿಲಿಟಿ ಹಣನ ಗಳಿಸೋದು ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ನಾವು ನೀವು ಎಲ್ಲ ಯೋಚನೆ ಮಾಡೋಣ, ನಿಜವಾಗ್ಲೂ ನಮಗೆ ಯಾರಾದರೂ ಹಸ್ದಿರೋರನ್ನ ನೋಡಿದಾಗ ಅವರಿಗೆ ಊಟ ಕೊಡಿಸ್ಬೇಕು ಅನ್ನೋ ಫೀಲಿಂಗ್ಸ್ ನಮ್ಮ ಹತ್ರ ಇದೆ, ಆ ಥರ ಭಾವನೆ ನಮಗೆ ಬರುತ್ತೆ ಅಂದರೆ ನಾವು ಒಳ್ಳೆಯವರೇ. ಯಾರಾದರೂ ಕಷ್ಟದಲ್ಲಿರೋರನ್ನ ನೋಡಿದಾಗ ಅಯ್ಯೋ ಅವ್ರಿಗೆ ಸಹಾಯ ಮಾಡೋಣ ಅಂತ ನಮಗನ್ನಿಸ್ತಾ ಇದೆ ಅಂದರೆ ನಾವು ಒಳ್ಳೆಯವರೇ. ಒಂದು ನಾಯಿ ನಮ್ಮ ಹತ್ರ ಬಂದು ನಿಂತಾಗ ಅದಕ್ಕೆ ಊಟ ಹಾಕ್ಸೋಣ, ಊಟ ಕೊಡೋಣ ಅಂತ ನಾವು ಯೋಚನೆ ಮಾಡಿದ್ರೆ ನಾವು ಒಳ್ಳೆಯವರೇ, ಕರೆಕ್ಟ್ ಅಲ್ವಾ? ಯಾರೋ ಚಳಿಯಲ್ಲಿ ಫುಟ್ಪಾತಲ್ಲಿ ಮಲ್ಕೊಂಡಿರೋರನ್ನ ನೋಡಿದಾಗ ಅಯ್ಯೋ ಅವ್ರಿಗೊಂದು ಬೆಡ್ಶೀಟ್ ಆದರೂ ತಂದ್ಕೊಡ್ಬೇಕಿತ್ತು ನಾನು ಅಂತ ನನಗೆ ಅನ್ಸಿದ್ರೆ ನಾವು ಒಳ್ಳೆಯವರೇ. ಈ ಥರ ಭಾವನೆಗಳು ಇರೋರೆಲ್ಲರೂ ಕೂಡ ಒಳ್ಳೆಯವರೇ. ಸೊ ನಮ್ಮ ಹತ್ರ ಎಲ್ಲ ಹೆಚ್ಚು ದುಡ್ಡಿದ್ರೆ ಜಸ್ಟ್ ಯೋಚನೆ ಮಾಡಿ ನಾವೆಷ್ಟು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಬೋದಲ್ವಾ? ಹಾಗಾಗಿ ದಯವಿಟ್ಟು ನನ್ನ ರಿಕ್ವೆಸ್ಟು ಕೂಡ, ದಯವಿಟ್ಟು ರಿಚ್ ಆಗಿ ಶ್ರೀಮಂತರಾಗಿ ಒಳ್ಳೆ ಕೆಲಸಗಳನ್ನು ಮಾಡೋಣ. ದುಡ್ಡು ನಮ್ಮ ಹತ್ರ ಇದ್ದರೆ ದುಡ್ಡು ತುಂಬ ಜನಕ್ಕೆ ಅವಶ್ಯಕತೆ ಇದೆ. ದುಡ್ಡಿಂದ ಸಮಾಜವನ್ನು ಖಂಡಿತ ನಿರ್ಮಾಣ ಮಾಡ್ಬೋದು. ಜ್ಞಾನ ಮತ್ತು ಹಣ ಇವೆರಡೂ ಒಟ್ಟಿಗೆ ಸೇರಿದಾಗ ಅಲ್ಲಿ ಒಂದು ಒಳ್ಳೆ ಸಮಾಜ ನಿರ್ಮಾಣ ಆಗುತ್ತೆ. ಆ ಕೆಲಸದಲ್ಲಿ ನಾವೆಲ್ಲರೂ ತೊಡಗಿಸ್ಕೊಳ್ಳೋಣ. ದುಡ್ಡು ಬಂದ ತಕ್ಷಣ ಮೈಂಡ್ ಚೇಂಜ್ ಮಾಡೋದು ಬೇಡ. ಒಳ್ಳೆಯವರು ದುಡ್ಡು ಸಂಪಾದನೆ ಮಾಡೋಣ, ಅದನ್ನು ಒಳ್ಳೆಯದಕ್ಕೆ ಬಳಸ್ಕೊಳ್ಳೋಣ. ನಾವು ಹೇಳ್ತಾ ಇರ್ತೀವಿ ಅಲ್ವಾ, ದುಡ್ಡು ಜಾಸ್ತಿ ಇದ್ದವರು ಇದನ್ನೇನು ಮಾಡೋದೇ ಇಲ್ಲ ಅಂತ. ಅವರ ಒಂದು ಒಳ್ಳೆಯತನಕ್ಕೆ ಎಷ್ಟು ಬೇಕು ಅಷ್ಟು ಮಾಡ್ತಾ ಇದ್ದಾರೆ ಅವರು. ನಾವು ಜಾಸ್ತಿ ಮಾಡಬೇಕಾ? ನಮಗೆ ಒಳ್ಳೆತನ ಜಾಸ್ತಿ ಇದೆ, ನಾವು ಜಾಸ್ತಿ ಸರ್ವಿಸ್ ಮಾಡಬೇಕಾ? ಹಾಗಿದ್ರೆ ನಾವು ಜಾಸ್ತಿ ಹಣನ ಗಳಿಸೋಣ. ನಮ್ಮ ರೆಸ್ಪಾನ್ಸಿಬಿಲಿಟಿ ಹಣ ಸಂಪಾದನೆ ಮಾಡೋದು ನಮ್ಮ ಜವಾಬ್ದಾರಿ. Thank you.